ನಮಸ್ಕಾರ, ನಾನು ನಿಮ್ಮ ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಏನು ಇವತ್ತು ಇಡೀ ರಾಜ್ಯ ವ್ಯಾಪ್ತಿ ಕರ್ನಾಟಕ ಹಳ್ಳಿಕಾರ್ ಫ್ಯಾಷನ್ ಶೋದ ಒಂದು ಒಳ್ಳೆ ಒಂದು ಆ, ರಾಜ್ಯಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕು. ಹಾಗೆ ಒಂದು ರಾಜ್ಯದ ದೇಶದ ಬೆನ್ನೆಲುಬು ರೈತ ಅಂತಾರೆ, ಆ ಒಂದು ರೈತರಿಗೆ ಒಂದು ಒಳ್ಳೆ ಏದಿ ವೇದಿಕೆ ಕಲ್ಸ್ಕೊಡ್ಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮನ ಎರಡನೇ ವರ್ಷದ್ದು ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಇವತ್ತು ನೀವೇ ನೋಡ್ಬೋದು, ನಮ್ಮ ಒಂದು ಕಾರ್ಯಕ್ರಮಕ್ಕೆ ಇಡೀ ರಾಜ್ಯ ವ್ಯಾಪ್ತಿ ಅದು ಕೃ ಕೃಷಿ ಸಚಿವರು ಆ ಚಲುವರಾಯಸ್ವಾಮಿ ಆ, ಸಾಹೇಬ್ರಾಗಿರ್ಬೋದು, ಆಮೇಲೆ ನಮ್ಮ ರಾಜ್ಯದ ಎಮ್ ಎಲ್ ಸಿ ವಿಪಕ್ಷ ಆ, ವಿಪಕ್ಷ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಿ ಅವರಾಗಿರ್ಬೋದು, ಪ್ರತಾಪ್ ಸಿಂಹ ಅವರಾಗಿರ್ಬೋದು, ಹಾಗೆ ನಮ್ಮ ಜಿಲ್ಲೆಯ ದಣಿಗಳು ನಮ್ಮ ಏನು ಆ, ಜಿಲ್ಲಾಧಿಕಾರಿಗಳಿರ್ತಕ್ಕಂಥ ಬಸವರಾಜ್ ಸರ್ ಆಗಿರ್ಬೋದು, ಹಾಗೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಆಮೇಲೆ ನಮ್ಮ ರೈತ ಬಾಂಧವರು ಎಲ್ಲರೂ ಕೂಡ ಆತುರದಿಂದ ಕಾಯ್ತಾ ಇದ್ದಾರೆ. ಇವತ್ತು ಚೆನ್ನಾಗಾಗುತ್ತೆ, ಒಳ್ಳೆ ರೈತರಿಗೆ ಒಂದು ಒಳ್ಳೆ ವೇದಿಕೆ ಆಗ್ಬೋದು ಅಂತೇಳಿ. ದಯವಿಟ್ಟು ನಮ್ಮ ಇಡೀ ರಾಜ್ಯದ ಹಾಗೆ ನಮ್ಮ ದೊಡ್ಡಬಳ್ಳಾಪುರ, ಬೆಂಗಳೂರು ಎಲ್ಲ ನಾಗರಿಕರು ಕೇಳೋದಿಷ್ಟೇ, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ರೈತರಿಗೆ ಒಂದು ಬೆಂಬಲವನ್ನು ಕೊಡಿ. ಯಾಕಂದರೆ ರೈತರು ದೇಶದ ಬೆನ್ನೆಲುಬು ಮಾತ್ರ ಆ, ನಾವು ಹೇಳ್ಕೊತಾ ಇರ್ತೀವಿ ಎಲ್ಲ ಕಡೆ. ಆದರೆ ಆ ರೈತರಿಗೆ ಒಂದು ಒಳ್ಳೆ ವೇದಿಕೆ ಕಲ್ಪಿಸ್ಕೊಡೋದೇ ನಮ್ಮ ಅಜೆಂಡಾ ಆಗಿರೋದ್ರಿಂದ, ರೈತರು ಉಳಿಸೋದೇ ನಮ್ಮ ಅಜೆಂಡಾ ಆಗಿರೋದ್ರಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನೀವೇ ನೋಡ್ಬೋದು. ಸಪ್ಪಲಮ್ಮ ದೇವಿ ಹತ್ರ ಎಲ್ಲನೂ ಸಿದ್ಧತೆ ಹಾಗೆ ಆಗ್ತಾ ಇದೆ, ಎಲ್ಲ ಕ್ಲೀನಿಂಗ್ದು ಮತ್ತೊಂದು ಎಲ್ಲಾನು. ಸೊ ಮುಂದಿನ ತಿಂಗಳಲ್ಲಿ ನಾವು ತಮಗೆ ಯಾವ ಥರ ಒಂದು ಪ್ರೈಸಸ್ ನಾವು ಡಿಕ್ಲೇರ್ ಮಾಡ್ತೀವಿ ಅನ್ನೋದು ತಮ್ಮ ಮಾಧ್ಯಮ ಮುಖಾಂತರ ಇಡೀ ರಾಜ್ಯ ವ್ಯಾಪ್ತಿಗೆ ನಾವು ತಲುಪಿಸ್ಕೊಡ್ತೀವಿ. ಇವತ್ತು ಮಂಡ್ಯ ಆಗಿರ್ಬೋದು, ಕೆ ಆರ್ ನಗರದಿಂದ ಫೋನ್ ಮಾಡ್ತಾವ್ರೆ, ಸರ್ ನಾವು ಐವ ಐವತ್ತು ಜನ ಬರ್ತೀವಿ, ನಮ್ಮದೇ ಆದಂಥ ರೇಸ್ನಲ್ಲಿ ಒಂದು ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ಸುದ್ದಿ ಇರ್ತಕ್ಕಂಥ ದನಗಳಿದ್ದಾವೆ ಸರ್ ನಮ್ಮವು ಎತ್ತುಗಳು. ಆ, ಆಂಧ್ರ ಹಾಗೆ ಕೇರಳ ಹಾಗೆ ಮಹಾರಾಷ್ಟ್ರ, ಆ, ತಮಿಳ್ನಾಡಿಗೆ ಹೋಗಿ ಎತ್ತುಗಳನ್ನ ಅಲ್ಲಿ ಆ, ರೇಸ್ನಲ್ಲಿ ಏನೋ ಗೆದ್ದು ಬಂದಿರತಕ್ಕಂಥ ಎತ್ತುಗಳು ಕೂಡ ನಾವು ಪ್ರದರ್ಶನಕ್ಕೆ ಏನೋ ತರ್ತೀವಿ ಸರ್ ಅಂತೇಳಿ ಕರೆ ಮು- ಮುಖಾಂತರ ನನಗೆ ಫೋನ್ ಮಾಡಿ ಹೇಳಿರ್ತಕ್ಕಂಥದ್ದು. ಮಂಡ್ಯದವರಾಗಿರ್ಬೋದು, ಮೈಸೂರವರಾಗಿರ್ಬೋದು, ಆಮೇಲೆ ಹೊಸಕೋಟೆ, ಆಮೇಲೆ ಆನೇಕಲ್ ಆಗಿರ್ಬೋದು, ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಎತ್ತುಗಳು ಬರ್ತಾ ಇದ್ದಾವೆ. ನಾನು ಹೇಳೋದಿಷ್ಟೇ, ಎಲ್ಲ ನಮ್ಮ ತೂಬಗೆರೆ ಯುವ ರೈತರು, ದೊಡ್ಡಬಳ್ಳಾಪುರ ಯುವ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದೊಂದು ಇಡೀ ರಾಜ್ಯಕ್ಕೆ ಏನು ನಮ್ಮ ತೂಬಗೆರೆ ಗೌರವ, ನಮ್ಮ ದೊಡ್ಡಬಳ್ಳಾಪುರ ತಾಲೂಕು, ನಮ್ಮ ಜಿಲ್ಲೆಯ ಗೌರವನ ಹೆಚ್ಚಿಸಬೇಕು.